Go.
ಇವತ್ತು ನಾವಿದ್ವಿ ತುಮಕೂರು ಜಿಲ್ಲೆಯಲ್ಲಿ. ತುಮಕೂರು ಜಿಲ್ಲೆಯಲ್ಲಿ ಪ್ರಾಥಮಿಕ ಶಿಕ್ಷಕರ ಸಂಘದ ಸಹ ಕಾರ್ಯದರ್ಶಿಯಾದಂತಹ ಹನುಮಂತರಾಜು ಸರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರು ಶಿಕ್ಷಣದ ಬಗ್ಗೆ ಏನು ಹೇಳ್ತಾರೆ ಮತ್ತು ಇವತ್ತು ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡಿದರೆ ಅವರು ಮುಂದಿನ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಬಹುದು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆಲಿದ್ದಾರೆ. ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ sir.
Sir, Karnataka Dhwani YouTube channel ವತಿಯಿಂದ ನಿಮಗೆ ನಮಸ್ಕಾರಗಳು.
ಹಾಂ, thank you sir, thank you so much.
Savita madam ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಇವತ್ತು ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು ಮತ್ತು ಅವರು ಯಾವ ಕ್ಷೇತ್ರದಲ್ಲಿ ಮುಂದೆ ಸೇವೆ ಸಲ್ಲಿಸೋದಕ್ಕೆ ಅವರು ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಖಂಡಿತ ಖಂಡಿತ ಸರ್.
ಕೈ ಬಿಡ್ರಿ ಹಾಗೆ.
ಸರ್, ನನ್ನ ಹೆಸರು ಹನುಮಂತರಾಜು ಅಂತ. ನಾನು ಅಟ್ ಪ್ರೆಸೆಂಟ್ ಈಗ ಶಿರಾ ತಾಲೂಕಿನ ತರೂರಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸಹ ಶಿಕ್ಷಕನ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವರು ನಮ್ಮ ಶ್ರೀಮತಿಯವರು.
ಮೇಡಮ್ ನಿಮ್ಮ ಪರಿಚಯ?
ನಮಸ್ತೆ ಸರ್, ನನ್ನ ಹೆಸರು ಸವಿತಾ ಅಂತ. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸಂತೆಪೇಟೆಯಲ್ಲಿ ಶಿರಾ ತಾಲೂಕಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾವು ಶಿಕ್ಷಣದ ಬಗ್ಗೆ ಹೇಳೋದೇನೆಂದರೆ, ನಾನು ಎಲ್ಲ ಮಕ್ಕಳಲ್ಲೂ ಸ್ಕೂಲಲ್ಲೂ ಸಹ ನಾನು ಅದೇ ಹೇಳ್ತಾ ಇರ್ತೀನಿ. ಯಾಕಂದರೆ ಶಿಕ್ಷಣ ಅನ್ನೋದು ಮುಖ್ಯ. ಯಾವುದೇ ವಸ್ತುಗಳು ಬೇಕಾದ್ರೂ ಕದಿಬೋದು, ಆದರೆ ಶಿಕ್ಷಣ ಅನ್ನೋದನ್ನು ನಿಮ್ಮಲ್ಲಿರ್ತಕ್ಕಂಥ ವಿದ್ಯೆಯನ್ನು ಯಾರೂ ಕೂಡ ಕದಿಯೋಕ್ಕಾಗಲ್ಲ. ನೀವು ಮುಂದೆ ಲೈಫಲ್ಲಿ ಚೆನ್ನಾಗಿರಬೇಕು ಅಂತಂದರೆ ಚೆನ್ನಾಗಿ ಓದಿರಬೇಕು. ನೀವು ನೀವೆಷ್ಟು ಓದ್ತೀರೋ ಅಷ್ಟು ಲೈಫಲ್ಲಿ ಸುಖವಾಗಿರ್ತೀರ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಮಾತ್ರ ಯಾವುದೇ ರೀತಿಯಲ್ಲೂ ಕೂಡ ಶಿಕ್ಷಣದಿಂದ ಅವರು ವಂಚಿತರಾಗಬಾರ್ದು. ಯಾಕಂದರೆ ಯಾ ಮುಂದೆ ಅವ್ರ ಲೈಫು ಯಾವ ಥರ ಇರುತ್ತೋ ಮದುವೆ ಜೀವನ ಅನ್ನೋದ್ರ ಬಗ್ಗೆ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ತುಂಬ ಲೈಫೆಲ್ಲ ಡಿಸ್ಟರ್ಬ್ ಆಗ್ತಿದೆ. ಅವಾಗ ಅವ್ರು ಸ್ವಂತ ಓದಿ ಅವ್ರ ಸ್ವಂತ ಕಾಲಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ಅವ್ರು ಯಾರ ಬಗ್ಗೆನೂ ಅವ್ರು ಕೇರ್ ಮಾಡೋ ರೀತಿ ಇರೋದಿಲ್ಲ. ಅವ್ರ ಲೈಫನ್ನು ಅವರು ಹ್ಯಾಪಿಯಾಗಿ ಎಂಜಾಯ್ ಮಾಡಿಕೊಂಡು ಆರಾಮಾಗಿರ್ಬೋದು. ಆದ್ದರಿಂದ ಎಲ್ಲ ಮಕ್ಕಳು ಕೂಡ ಈ ಶಿಕ್ಷಣದ ಮಹತ್ವನ ಅರಿತು ಎಲ್ಲ ಮಕ್ಕಳು ಕೂಡ ಶಿಕ್ಷಣವನ್ನು ಅತ್ಯುತ್ತಮ ರೀತಿಯಲ್ಲಿ ಪಡ್ಕೊಂಡು ಸಮಾಜದಲ್ಲಿ ಉತ್ತಮ ವೆಳ್ ಒಳ್ಳೆಯ ವ್ಯಕ್ತಿಗಳಾಗಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಮೇಡಮ್ ಅವರು ತುಂಬ ಚೆನ್ನಾಗಿ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ ಸರ್, ಏನು ಹೇಳ್ತಾರೆ ಕೇಳೋಣ.
ಸರ್, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಹಲವಾರು ಹಂತಗಳು ಬರ್ತವೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ಜೀವನ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಮರೆಯಲಾಗದಿರ್ತಕ್ಕಂಥ ಒಂದು ಹಂತ. ಯಾಕೆಂದರೆ ನಮ್ಗಾಗಲೇ ಗೊತ್ತಿರೋ ಹಾಗೆ student life is golden life ಅಂತ ಹೇಳ್ತಾರೆ. ಅಂದರೆ ಸ್ಟೂಡೆಂಟ್ ಜೀವನ ಅಂತಕ್ಕಂಥದ್ದು ಒಂದು ಬಂಗಾರದಂಥ ಜೀವನ ಇದ್ದ ಹಾಗೆ. ಸೊ ಆ ಒಂದು ಬಂಗಾರದಂಥ ಇದ್ದಂಥ ಜೀವನದಲ್ಲಿ ನಾವು ನಮ್ಮ ಜೀವನವನ್ನು ಹಾರ್ಡ್ ವರ್ಕ್ ಮಾಡೋದ್ರ ಮೂಲಕ ನಾವು ಅದು ತೊಡಗಿಸಿಕೊಂಡಿದ್ದೇ ಆದರೆ, ಮುಂದೆ ಗುರಿ ಇದ್ದು ಹಿಂದೆ ಗುರುವಿನ ಆಶೀರ್ವಾದ ಪಡ್ಕೊಂಡು ಸರಿಯಾದ ಮಾರ್ಗದಲ್ಲಿ ನಡೆದೇ ಅದೇ ಆದರೆ ಖಂಡಿತ ನಾವು ಯಶಸ್ಸಿನ ಕಡೆಗೆ ಸ ಖಂಡಿತ ಸಾಕ್ತೀವಿ. ಆದರೆ ಪ್ರಚಲಿತ ಏನಾಗ್ತಿದೆ ಅಂತಂದರೆ ಹಲವಾರು ಒತ್ತಡಗಳಿಂದಾಗಿ, ಉದಾಹರಣೆಗೆ ಈ ಒಂದು ಪ್ರಚಲಿತ ಸಮಾಜದಲ್ಲಿ ಒಬ್ಬ ಸ್ಟೂಡೆಂಟನ್ನು ಅಂದರೆ ವಿದ್ಯಾರ್ಥಿಯನ್ನ ತನ್ನ ದಿಕ್ಕು ದೆಸೆನ ಬದಲಾಯಿಸ್ತಕ್ಕಂಥ ಏಕೈಕ ವಸ್ತು ಅಂದರೆ ಅದು ಮೊಬೈಲ್. ಸೊ ಇತ್ತೀಚೆಗೆ ಮೊಬೈಲ್ ಬಳಕೆಯಿಂದ ಏನಾಗ್ತಿದೆ ಅಂತಂದರೆ ಮಕ್ಕಳಲ್ಲಿ ಪುಸ್ತಕ ಹಿಡಿಯತಕ್ಕಂಥ ಹವ್ಯಾಸ ದೂರ ಆಗ್ತಾ ಇದೆ, ತಂದೆ ತಾಯಿಗಳೊಂದಿಗೆ ಮಾತಾಡ್ತಕ್ಕಂಥ ಒಂದು ಸಂದರ್ಭಗಳು ದೂರ ಆಗ್ತಾದೆ. ಅಷ್ಟೇ ಯಾಕೆ, ಶಾಲಾ ಕಾಲೇಜುಗಳನ್ನು ಹೊರತುಪಡಿಸಿ ಕೇವಲ ಮೊಬೈಲೇ ತನ್ನ ಎಲ್ಲ ಸರ್ವಸ್ವನ ಅಂತ ತಿಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಈಗ ಒದಗಿ ಬಂದಿದೆ. ಸೊ ಇದೇನಾಗ್ತಿದೆ ಅಂತಂದರೆ ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸೋದ್ರ ಬದಲು ಮೊಬೈಲ್ ಕಡೆಗೆ ಹೆಚ್ಚಿನ ಗಮನ ಕೊಡ್ತಾ ಇರೋದ್ರಿಂದ ಮಕ್ಕಳಿಗೆ ಓದಿನ ಕಡೆ ಆಸಕ್ತಿ ಗಮನ ಆಗ್ತಿದೆ, ತಮ್ಮ ಗುರಿನ ನಿರ್ದಿಷ್ಟ ಹಂತದಲ್ಲಿ ಮುಟ್ಲೋಕೆ ಆಗ್ತಿಲ್ಲ. ಸೊ ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪ ಅಂದರೆ ಮೊಬೈಲ್. ಸೊ ದಯಮಾಡಿ ಈಗಿನ ಯುವ ಪೀಳಿಗೆಯಲ್ಲಿ ಒಂದು ಕರೆ ಕೊಡ್ತಕ್ಕಂಥದ್ದು ಅಥವಾ ನಾನು ಕೇಳ್ಕೊಳ್ತಕ್ಕಂಥ ಏನಪ್ಪ ಅಂತಂದರೆ, ದಯಮಾಡಿ ಮೊಬೈಲನ್ನು ನೀವು ಅವಾಯ್ಡ್ ಮಾಡಿ. ಯಾಕೆಂದರೆ ಮೊಬೈಲಿಂದ ಹಲವಾರು ಪ್ರಯೋಜನ ಇದೆ. ಶೈಕ್ಷಣಿಕವಾಗಿ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳನ್ನ ನಾವು ಖಂಡಿತ ಪಡ್ಕೋಬೋದು. ಯಾವುದೇ ಒಂದು ವಿಚಾರ ನಮ್ಗೆ ಗೊತ್ತಾಗಿಲ್ಲ ಅಂದರೆ ಜಸ್ಟ್ ನಾವು ಗೂಗಲ್ ಮಾಡಿದಂಥ ಸಂದರ್ಭದಲ್ಲಿ ಆ ವಿಚಾರದ ಸಂಪೂರ್ಣ ಮಾಹಿತಿ ನಮ್ಗೆ ಬರುತ್ತೆ. ಸೊ ಅದನ್ನು ಶೈಕ್ಷಣಿಕವಾಗಿ ಏನು ಮಾಡ್ಬೋದು, ನಾವು ಮೊಬೈಲ್ನ ಬಳಸ್ಕೋಬೋದು. ಅದನ್ನು ಹೊರತುಪಡಿಸಿ ಏನಾಗುತ್ತೆ ಅಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಆ ಸಮೂಹ ಮಾಧ್ಯಮದ ವಿಶೇಷವಾಗಿ ವಾಟ್ಸಪ್ ಇರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಹೀಗೆ ಹಲವಾರು ಏನಾಗಿದೆ ಅಂತಂದರೆ ಮಕ್ಕಳನ್ನು ಬೇರೆ ಕಡೆ ಗಮನ ಸೆಳೆಸ್ತಕ್ಕಂಥ ಒಂದು ಮಾಧ್ಯಮಗಳು ಜಾಸ್ತಿ ಬರ್ತಾ ಇರೋದ್ರಿಂದ ಮಕ್ಕಳ ಕಡೆ ಆಕರ್ಷಿತವಾಗಿರ್ತವೆ. ಸೊ ಈ ಉದಾಹರಣೆಗೆ ಯೂಟ್ಯೂಬಲ್ಲಿ ಯಾವ್ದಾನ ಒಂದು ಏನಾದ್ರು ಸಣ್ಣ ಶಾರ್ಟ್ಸ್ ಹಾಕ್ಬಿಟ್ರೆ ಅದು ಸಂಬಂಧಪಟ್ಟಿದ್ದು ಬರ್ತಾ ಇರುತ್ತೆ. ಏನಾಗ್ತಾ ಹೋಗ್ತಾರೆ, ಮಕ್ಕಳು ಆಕರ್ಷಿತರಾಗ್ತಾರೆ, ಬರೀ ಹತ್ತು ಕಡೆ ಹೋಗ್ತಾರೆ ಬಿಟ್ಟರೆ ಓದೋ ಕಡೆ ಗಮನ ಕೊಡ್ತಿಲ್ಲ. ಸೊ ಮನೇಲಿ ಪೋಷಕರು ಹೇಳ್ತಾರೆ ಓದ್ಕೊಳ್ಳೋ ಅಂತ, ಆದರೆ ಅವ್ನು ಓದಲಿಕ್ಕಾಗಲ್ಲ. ಸೊ ಏನಾಗುತ್ತೆ, ಅವ್ನು ಒತ್ತಡಕ್ಕೆ ಮಣಿದು ಓದಕ್ಕೆ ಹೋದಾಗ ಏನಾಗುತ್ತೆ, ಅವನು ಡಿಪ್ರೆಸ್ ಒಳಗಾಗ್ತಾನೆ. ಸೊ ಓದಿನ ಕಡೆ ಗಮನ ಕೊಡೋದಿಲ್ಲ, ಸರಿ ಬರೀ ಮೊಬೈಲ್ ಮೊಬೈಲ್ ಅಂತಕ್ಕಂಥ ಆಗುತ್ತೆ. ಹಾಗಾಗಿ ದಯಮಾಡಿ ಮೊಬೈಲು ಊಟಕ್ಕೆ ಉಪ್ಪಿನಕಾಯಿ ಅಂತ ಇರಬೇಕು. ನಮ್ಮ ಜೀವನದಲ್ಲಿ ಮೊಬೈಲ್ ಅಂತಕ್ಕಂಥ ಒಂದು ಭಾಗವೇ ಹೊರತು ಮೊಬೈಲ್ ಜೀವನ ಅಲ್ಲ. ಹಾಗಾಗಿ ದಯಮಾಡಿ ಮೊಬೈಲನ್ನು ಕಡಿಮೆ ಬಳಕೆಯನ್ನು ಕಡಿಮೆ ಮಾಡಿ ಅಂತ ಪ್ರತಿಯೊಂದು ಕೇಳ್ಕೊತೀನಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಹಲವಾರು ರೀತಿ ಸೌಲಭ್ಯಗಳಿದ್ದಾವೆ. ಯಾವುದೇ ಒಂದು ಜನಾಂಗ ಇರ್ಬೋದು, ಆ ಪ್ರತಿಯೊಂದು ಜನಾಂಗಕ್ಕೂ ಸರ್ಕಾರ ತನ್ನದೇ ಆದಂಥ ಸೌಲಭ್ಯ ಒದಗಿಸ್ಕೊಡ್ತಾ ಇದೆ. ಸೊ ಅಲ್ಲಿರ್ತಕ್ಕಂಥ ಸೌಲಭ್ಯನ ಬಳಸ್ಕೊಳ್ಳಿ. ಉದಾಹರಣೆಗೆ ವಿದ್ಯಾರ್ಥಿ ವೇತನ ಕೊಡ್ತಾ ಇದೆ, ಹಾಸ್ಟೆಲ್ ಸೌಲಭ್ಯ ಇದೆ. ಇನ್ನೂ ಹೆಚ್ಚು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರವೇ ಏನು ಮಾಡ್ತದೆ, ಉಚಿತವಾದಂತಹ ಕೋಚಿಂಗ್ ಸೆಂಟರ್ನ ಸ್ಟಾರ್ಟ್ ಮಾಡಿ ಆ ಕೋಚಿಂಗ್ ಸೆಂಟರ್ನ ಕೊಡೋದ್ರ ಮೂಲಕ ಇನ್ನೂ ಉನ್ನತ ವಿದ್ಯಾ ಕೆ ಎ ಎಸ್ ಇರ್ಬೋದು, I A S ಇರ್ಬೋದು, ಹೀಗೆ ಹಲವಾರು ಉನ್ನತ ಹುದ್ದೆಗಳನ್ನು ಗಳಿಸ್ಕೊಳ್ಳೋದಕ್ಕೆ ಕೋಚಿಂಗ್ ಕೊಡ್ತಾ ಇದೆ. ಸೊ ಅಂಥ ಸದುಪಯೋಗವನ್ನು ಪಡಿಸ್ಕೋಬೇಕು. ಯಾಕೆಂದರೆ ಎಷ್ಟೋ ಜನ ಹಳ್ಳಿರ್ತಕ್ಕಂಥ ಮಕ್ಕಳಿಗೆ ಯಾವ್ಯಾವ ಸೌಲಭ್ಯ ಸಿಗುತ್ತೆ ಅಂತಕ್ಕಂಥ ಮಾಹಿತಿ ಇರೋದಿಲ್ಲ, ಮತ್ತು ಸರ್ಕಾರದ ನಮ್ಗೆ ಯಾವ ರೀತಿ ಒಂದು ಸೌ ಸೌಲಭ್ಯನ ಒದಗಿಸ್ಕೊಡ್ತಕ್ಕಂಥ ಮನವರಿಕೆ ಇರೋದಿಲ್ಲ. ಹಾಗಾಗಿ ಗೊತ್ತಿರ್ತಕ್ಕಂಥ ಯಾರೇ ಒಬ್ಬ ವ್ಯಕ್ತಿ ಆಗಲಿ, ಸೊ ಈ ಸಮಾಜದಲ್ಲಿ ಇರ್ಬೋದು ಅಥವಾ ಬೇರೆ ಯಾವುದೇ ಜನಾಂಗದವರೇ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಏನು ಮಾಡ್ಬೋದು, ಅವರು ಗೈಡ್ ಮಾಡಬೇಕು. ನೋಡಪ್ಪ, ಸರ್ ಸರ್ಕಾರದಿಂದ ಈ ಥರ ಸೌಲಭ್ಯ ಬರ್ತವೆ, ಅವನು ಬಳಸ್ಕೊಳ್ಳಿ, ವಿದ್ಯಾರ್ಥಿ ವೇತನ ಸೌಲಭ್ಯ ಇದೆ ಬಳಸ್ಕೊಳ್ಳಿ, ಹಾಸ್ಟೆಲ್ ಸೌಲಭ್ಯ ಇದೆ ಬಳಸ್ಕೊಳ್ಳಿ, ಮತ್ತು ಯಾವ ರೀತಿ ಆನ್ಲೈನಲ್ಲಿ ಅವ್ರು ಅಪ್ಲೈ ಮಾಡಬೇಕು ಅಂತಕ್ಕಂಥ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟಿದ್ದೆ ಆದರೆ, ಸೊ ಬೇಕಾದ ದಾಖಲೆಗಳೇನು, ಉದಾಹರಣೆಗೆ ಹಾಸ್ಟೆಲ್ ಹಾಕ್ಬೇಕಾದ್ರೆ ದಾಖಲೆಗಳೇನು ಬೇಕು, ಉಚಿತ ಕೋಚಿಂಗ್ ಸೆಂಟರ್ ಪಡೆಯೋದಕ್ಕೆ ಏನು ದಾಖಲೆಗಳು ಬೇಕು, ಈ ರೀತಿ ನಾವು ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರವನ್ನು ಅವ್ರನ್ನ ಹಂಚ್ಕೊಂಡಾಗ ಮಕ್ಕಳೇನಾಗ್ತದೆ, ಹೌದಲ್ವಾ ಈ ರೀತಿ ಸರ್ಕಾರ ಸೌಲಭ್ಯ ಇದ್ದಾವೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಆ ಒಂದು ಸೌಲಭ್ಯನ ಪಡ್ಕೊಂಡು ಖಂಡಿತ ಯಶಸ್ಸಾಗೋದಕ್ಕೆ ಸಾಧ್ಯ ಆಗುತ್ತೆ ಹೇಳ್ತಾ, ಸೊ ಮತ್ತೊಮ್ಮೆ ನಾನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹೇಳ್ತಕ್ಕಂಥಷ್ಟೇ, ಪ್ರತಿಯೊಬ್ಬ ಮಗುವಿಗೂ ತಂದೆ ತಾಯಿಗಳು ನೂರಾರು ಕನಸು ಕಂಡಿರ್ತಾರೆ. ಯಾಕೆಂದರೆ ನನ್ನ ಜೀವನ ಹೀಗಿದೆ, ಮುಂದೆ ನನ್ನ ಮಕ್ಕಳು ಇನ್ನೂ ಅತ್ಯುತ್ತಮ ಜೀವನ ಮಾಡಬೇಕು ಅಂತಕ್ಕಂಥ ಕನಸು ಕಾಣ್ತಾರೆ. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ನನ್ನ ಮಗ ಸೈಕಲಲ್ಲಿ ಹೋಗ್ಬೇಕು ಅಂತ ಕನಸು ಕಾಣ್ತಾರೆ. ಸೈಕಲ್ ಹೋಗ್ತಿರ್ತಕ್ಕಂಥ ಒಬ್ಬ ತಂದೆ, ನಾನು ಸೈಕಲ್ ಹೋಗ್ತಾ ಇದ್ದೀನಿ, ನನ್ನ ಮಗ ಗಾಡೀಲಿ ಹೋಗ್ಬೇಕು ಅಂತ ಕನಸು ಕಾಣ್ತಾನೆ. ಗಾಡೀಲಿ ಹೋಗ್ತಿರ್ತಕ್ಕಂಥ ತಂದೆ, ನಾನು ಗಾಡೀಲಿ ಹೋಗ್ತಾ ಇದ್ದೀನಿ, ನಾಳೆ ನನ್ನ ಮಗ ಕಾರಲ್ಲಿ ಹೋಗ್ಬೇಕು ಅಂತ ಕನಸು ಕಾಣ್ತಾನೆ. ಕಾರಲ್ಲಿ ಹೋಗ್ತಿರ್ತಕ್ಕಂಥ ಒಬ್ಬ ತಂದೆ, ನನ್ನ ಮಗ ನಾಳೆ ಫ್ಲೈಟಲ್ಲಿ ಹೋಗ್ಬೇಕು ಅಂತ ಕನಸು ಕಾಣ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ತಂದೆ ತಾಯಿ ಕನಸು ಕಾಣ್ತಕ್ಕಂಥದ್ದು ಅವರ ಕನಸನ್ನಲ್ಲ, ತಮ್ಮ ಮಕ್ಕಳು ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಿ ಸಮಾಜಮುಖಿಯಾಗಿ ಸಮಾಜಕ್ಕೆ ಸಹಾಯ ಮಾಡ್ತಕ್ಕಂಥ ಒಬ್ಬ ಅತ್ಯುತ್ತಮ ನಾಗರಿಕನಾಗಿ ಬಾಳ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ತಂದೆ ತಾಯಿ ಆಶಯ ಆಗಿರುತ್ತೆ. ಹಾಗಾಗಿ ದಯಮಾಡಿ ಯಾವತ್ತೂ ಸಮೇತ ತಂದೆ ತಾಯಿಯ ಕಣ್ಣಲ್ಲಿ ನೀರು ತರಿಸ್ಬೇಡಿ. ಯಾಕೆಂದರೆ ಅವ್ರು ಏನೆಲ್ಲವನ್ನು ಕಳ್ಕೊಂಡಿರ್ತಾರೆ because of you. ಪ್ರತಿಯೊಬ್ಬ ತಂದೆ ತಾಯಿನೂ ಏನೆಲ್ಲ ತ್ಯಾಗ ಮಾಡ್ತಕ್ಕಂಥದ್ದು ಮಕ್ಕಳಿಗಾಗಿ. ಹಾಗಾಗಿ ಮಕ್ಕಳೇ ಅವ್ರ ಆಸ್ತಿ. ಹಾಗಾಗಿ ದಯಮಾಡಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊತೀನಿ, ಇವತ್ತಿಂದ ನೀವು ಏನು ಮಾಡಿ, ಮೊಬೈಲ್ ಬಳಕೆ ಕಡಿಮೆ ಮಾಡಿ, ಮತ್ತು ವಿದ್ಯಾರ್ಥಿ ದಿಸೆಯಲ್ಲಿ ಓದೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಸರ್ಕಾರದಿಂದ ಸಿಗ್ತಕ್ಕಂಥ ಹಲವಾರು ಸೌಲಭ್ಯಗಳನ್ನು ಬಳಸ್ಕೊಳ್ಳಿ. ಮತ್ತು ಸ್ನೇಹಿತರು ಎಷ್ಟಿರಬೇಕು, ಊಟಕ್ಕೆ ಉಪ್ಪಿನಕಾಯಿ ಅಂತ ಮಾತ್ರ ಸ್ನೇಹಿತರಿರಬೇಕು, ಅತಿಯಾದ ಸ್ನೇಹವು ಒಳ್ಳೆಯದಲ್ಲ. ಹಾಗಾಗಿ ಸ್ನೇಹಿತರನ್ನು ನಂಬಿ ಬೇರೆ ಕಡೆ ಹೋಗ್ತಕ್ಕಂಥದ್ದು ಸರಿಯಲ್ಲ. ಯಾಕೆಂದರೆ ನೀವು ಅಲ್ಲಿ ಹೋಗಿರ್ತಕ್ಕಂಥ ಉದ್ದೇಶ ಏನು, ಓದೋದಕ್ಕೆ ಅಂದಮೇಲೆ ಓದೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಸೊ ನಿಮ್ಮ ತಂದೆ ತಾಯಿಯವರ ಕಷ್ಟವನ್ನು ಅರ್ಥ ಮಾಡ್ಕೊಂಡು ಅವರಿಗೆ ಏನು ಮಾಡಿ, ಹಣಕಾಸಿನ ನೆರವನ್ನು ಕೇಳ್ಕೊಳ್ಳಿ. ಉದಾಹರಣೆಗೆ ನಾನು ಯಾವುದೋ ಹಾಸ್ಟೆಲ್ ಇರ್ತೀನಿ ನನ್ನ ಕಾರಣಕ್ಕೋಸ್ಕರ ತಂದೆ ತಾಯಿಯವರಿಗೆ ಜಾಸ್ತಿ ಒತ್ತಡ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾವುದೋ ಒಂದು ಕೋರ್ಸ್ ಜಾಯ್ನ್ ಆಗಬೇಕು, ನಾನು ಇದೇನೇ ಮಾಡಬೇಕು ಅಂತಕ್ಕಂಥದ್ದಿಲ್ಲ ನಿಮ್ಮ ಚೌಕಟ್ಟಿನಲ್ಲಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಆನೆ ಏನೇನೋ ಆಸೆಗಳಿರ್ತವೆ, ಆದರೆ ನಿಮ್ಮ ಚೌಕಟ್ಟಿನಲ್ಲಿ ಪ್ರಯತ್ನ ಪಡಿ. ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಲವಾರು ಸೌಲಭ್ಯಗಳಿದ್ದಾವೆ, ಆಗ ಅವನ್ನೆಲ್ಲ ಬಳಸ್ಕೊಳ್ಳಿ ಅಂತ ಹೇಳ್ತಾ ವಿದ್ಯಾರ್ಥಿ ಜೀವನ ಇರ್ತಕ್ಕಂಥ ನಿಮ್ಗೆಲ್ರಿಗೂ ಶುಭವಾಗಲಿ, ಮತ್ತು ನಿಮ್ಗೆಲ್ಲರೂ ಒಳ್ಳೆಯದಾಗಲಿ. ಮುಂದೆ ನೀವೇನೇ ಕಲೀರಿ, ಏನೇ ಆಗಲಿ, ಸಮಾಜಕ್ಕೆ ಮಾದರಿ ಆಗ್ತಕ್ಕಂಥ ಅತ್ಯುತ್ತಮ ಸತ್ಪ್ರಜೆಗಳಾಗಿ. ಯಾಕೆಂದರೆ ಓದ್ತಕ್ಕಂಥ ಪ್ರತಿಯೊಬ್ಬರಿಗೂ ಸರ್ಕಾರ ಕೆಲಸ ಕೊಡಲಿಕ್ಕಾಗಲ್ಲ. ಪ್ರತಿ ಓದ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಸಮೇತ ಸಮಾಜದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ಸಿಗೋದು, ಆದರೆ ಅವಕಾಶಗಳು ಸಿಗ್ತವೆ. ಅವಕಾಶಗಳು ಸಿಕ್ಕಂಥ ಸಂದರ್ಭದಲ್ಲಿ ಅಂಥ ಅವಕಾಶಗಳನ್ನು ಬಳಸ್ಕೊಳ್ಳಿ. ಮತ್ತು ನೀವು ಸಮಾಜಮುಖಿಯಾಗಿ ಬಾಳಿ. ಮುಂದೆ ಖಂಡಿತ ನೀವೆಷ್ಟೇ ಉತ್ತಮ ಉದ್ಯೋಗ ಹೋದ್ರೂ ಸಮೇತ ಹುಟ್ಟಿದ ಊರನ್ನು ತಂದೆ ತಾಯಿಯರು ಮರಿಬೇಡಿ. ಹಾಗಾಗಿ ನೀವೆಷ್ಟೇ ಎಂತ ಉನ್ನತ ಸ್ಥಾನಕ್ಕೆ ಹೋದ್ರೂ ಸಮೇತ ತಂದೆ ತಾಯಿಯ ಸ್ಥಾನವನ್ನು ಯಾರೂ ಸಹ ತುಂಬಲಿಕ್ಕಾಗಲ್ಲ. ಹಾಗಾಗಿ ದಯಮಾಡಿ ನಿಮ್ಮ ತಂದೆ ತಾಯಿಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೂ ಆಲ್ the best ಹೇಳ್ತಾ ನಿಮ್ಗೆಲ್ಲರೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA.
ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು ಮತ್ತು ವಿದ್ಯಾಭ್ಯಾಸ ಮಾಡೋದಕ್ಕೆ ಸರ್ಕಾರಿ ಸೌಲಭ್ಯಗಳನ್ನು ಯಾವ ರೀತಿ ತಗೋಬೇಕು ಅಂತಂದು ಹಲವಾರು ವಿಚಾರಗಳನ್ನು KARNATAKA DHWANI YouTube channel ಒಂದಿಗೆ ಹಂಚ್ಕೊಂಡಿದ್ದಾರೆ ಸರ್. ಧನ್ಯವಾದಗಳು sir.
Thank you sir, thank you so much.
Madam, ಧನ್ಯವಾದ.
Thank you sir.